ಸರ್, ನಿನ್ನೆ ಕೈ ಬೆಲೆ ಹಸಿದು ಮೊನ್ನೆ ಸರ್, ಮೊನ್ನೆ ಹಲ್ಲೆ ಅಲ್ಲ, ಲಾಸ್ಟ್ ಟೈಮು ಹಲ್ಲೆ ಆಗಿತ್ತು.
ಬರ್ಕೊಂಡಿದ್ರಿ, ತುಂಬಾ ಬೇಸರವಾಗಿ ಬರ್ಕೊಂಡಿದ್ರಿ ನಿನ್ನೆ.
ಆ ವಿಡಿಯೋ ಇದೆ. ಆ ವಿಡಿಯೋ ಅಕಸ್ಮಾತ್ ಅವಾಗ ಬಂದಿರೆ ಮೆಡಿಕಲ್ ಬೇಲ್ ಸಮಯದಲ್ಲಿ ಇನ್ನೂ ದೊಡ್ಡ ಇಶ್ಯೂ ಆಗ್ತಾ ಇತ್ತು ಸರ್. ಬಹಳಷ್ಟು ಜನ ತಿಳಿದವರು, ದರ್ಶನ್ ಸರ್ ಆಪ್ತರು ಕೂಡ ನನ್ನೂ ಕೂಡ ಕರೆಸಿ ಕೇಳಿದ್ರು, ವಿಡಿಯೋ ತೋರಿಸೋನು ತೋರಿಸ್ತೀನಿ. ನೋಡಿದ ತಕ್ಷಣ ಪ್ರಥಮ ಈ ಸಮಯದಲ್ಲಿ ಈ ವಿಡಿಯೋ ನಿಮ್ಮ ಮಾಧ್ಯಮಕ್ಕೆ ಕೊಟ್ಟರೆ ಇಶ್ಯೂ ಆಗ, ನಾನು ಅದಕ್ಕೆ ಬೇಡ ಸರ್, ನನಗೂ ಅವ್ರ ಮೇಲೆ ಯಾವ ಅಸಮಾಧಾನವೂ ಇಲ್ಲ.
ತೋರಿಸ್ಬಿಡಿ ಇವಾಗಲೇ.
ಇಲ್ಲ ಸರ್, ಆಗಲ್ಲ ಸರ್, ತೋರಿಸಲ್ಲ ಅಂದಮೇಲೆ ತೋರಿಸಲ್ಲ ಸರ್. ಯಾಕೆಂದರೆ ನನ್ನ ಉದ್ದೇಶ ಏನಂದರೆ ಯಾರಿಗೋ ಡಿಫೇಮ್ ಮಾಡೋಕ್ಕೆ ನಾನಿಲ್ಲ ಸರ್. ನನ್ನ ಉದ್ದೇಶ ಇರೋದಷ್ಟೇ, ಆ ಫ್ಯಾನ್ಸ್ಗಳಂದವರು ಒಂದಷ್ಟು ಫೇಕ್ ಫ್ಯಾನ್ಸ್ಗಳು ಸುಮ್ಮನೆ ಇರಬೇಕು ಅಷ್ಟೇ. ನಾವು ಯಾರಿಗೋ ಈಗ ಈಗ ತೋರ್ಸೋದು ಮತ್ತೆ ಅವ್ರು ನಾವು ಮರ್ಯಾದೆ ಕಳೆದಂಗೆ. ಇದು ಒಂದ್ಸಲ ಅಲ್ಲ, ಅವ್ರು ನೋಡ್ದೇನೆ ಹಿಂಗೆ ಕರ್ಸ್ಕೊಂಡು DCP ಇಲ್ಲಿ ಕಳಿಸ್ಕೊಡ್ಲ ಸರ್. ನೋಡಿ ಅದ್ರ ತೀವ್ರತೆ ನೋಡಿ ಡಿಸೈಡ್ ಮಾಡಿದ್ದಾರೆ sir. Who am I to decide? ಇದು ನಾನು ಯಾರು ಹೇಳೋಕ್ಕಾಗಲ್ಲ ಸರ್.
ಹೋಗ್ಲಿ, ಹೋಟೆಲ್ ಯಾವ್ದು?
ಯಾಕೆಂದರೆ ಹೋಟೆಲ್ ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಆ ವಿಡಿಯೋ ಅಂತೂ ಇದೆ ಬಿಡಿ ಸರ್, ಯಾಕೆ ಮತ್ತೆ ಹೇಳೋಕ್ಕಲ್ಲ ಅಂದರೆ
ವಿಡಿಯೋ ಕೊಡ್ತೀನಿ.
ಹೋಗ್ಲಿ ಗ್ರಾಮಾಂತರ, ಹೋಗ್ಲಿ ಗ್ರಾಮಾಂತರ ಅಂದ್ರೆ ಯಾವ್ದು?
ಅಲ್ಲಿ ಊಟ ಮಾಡ್ಕೊ.
ನೆಲಮಂಗ್ಲನ, ಕನಕಪುರನ, ಯಾವ್ದು?
ಯಾವ
ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿರುವಂಥದ್ದು ಮೇಡಮ್, ಭಾರತ ದೇಶದಲ್ಲಿರುವಂತಹ ಹೋಟ್ಲದು ಕರ್ನಾಟಕ ರಾಜ್ಯದಲ್ಲೇ ಹೋಟ್ಲೈತೆ. ಅಲ್ಲೇ ಒಂದು ಒಳ್ಳೆ ವೆಜ್ ಹೋಟ್ಲು ಮೇಡಮ್. ನಾನು ಒಳ್ಳೆ ಊಟ ಮಾಡಿದ್ದೀನಿ, ಎರಡೂ ಇದೆ ಅಂದ್ಕೋತೀನಿ ನಾನು. Sorry madam, I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಸೊ ಲಾಸ್ಟ್ ಫೈನಲಿ ಒಂದು ಮಾತು ಹೇಳ್ತೀನಿ ನಾನು, ಇದು ಪ್ರೀತಿಯಿಂದ ಕೇಳ್ಕೊಳ್ಳೋದು ಎಲ್ಲರಿಗೂ ಅಷ್ಟೇ. ಸೀರಿಯಸ್ಲಿ ಇರೋದು ಮೆಡಿಕಲ್ ಬೇಲಪ್ಪ, ದೇವರಾಣೆ ಅವ್ರ ವ್ಯಕ್ತಿ ಹುಷಾರಾಗಿ ಒಳ್ಳೆ ಸಿನಿಮಾ ಮಾಡಲಿ, ನನಗೆ ದೇವರಾಣೆ ಖುಷಿ ಇದೆ. ನಾನು ಮೊನ್ನೆ ಹಾಸನಾಂಬೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಬಂದೆ ಸರ್, ನಮ್ಮ ಸಿನಿಮಾ ಕೆಲಸಗಳಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ. ನಾವು ಪೂಜೆ ಮಾಡಿದಾಗ ಯಾರಿಗಾರು ಕೆಟ್ಟದ್ ಬಯಸರೆ, ಇನ್ಫ್ಯಾಕ್ಟ್ ದರ್ಶನ್ ಅವ್ರಿಗೆ ಅಂತಲೇ ಅನ್ಕೊಳ್ಳಿ ಸರ್, ನಾವು ಅವ್ರಿಗೂ ಕೆಟ್ಟದ್ ಬಯಸೋರು ದೇವ್ರು ನಮಗೂ ಒಳ್ಳೇದು ಮಾಡಲ್ಲ ಸರ್. ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಸರ್. ನಾ ಅಲ್ಲೂ ಕೇಳ್ಕೊಂಡಿದ್ದಷ್ಟೇ, ಎಲ್ಲವೂ ಕೆಟ್ಟದ್ದೆಲ್ಲ ನಿರ್ನಾಮ ಆಗಿ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡ್ರೆ ಮಾತ್ರ ಒಳ್ಳೇದಾಗುತ್ತೆ ಸರ್. ನಾವ್ ಯಾರಿಗೋ ಕೆಟ್ಟದ್ ಬೇಡ್ಕತ್ತೀನಿ ದೇವ್ರೇ ಅವ್ನು ಹಾಳು ಮಾಡಪ್ಪ ಅಂದ್ರೆ ಉದ್ಧಾರ ಆಗಲ್ಲ ಸೊ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ, ನಿಜವಾಗ್ಲೂ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಹಾಗೇ ಆಗುತ್ತೆ. ನೀವು ಸ್ವಲ್ಪ ಪೆಂಗ್ ಪೆಂಗಂಗೆ ಆಡೋದು ನಿಲ್ಲಿಸ್ಬೇಕು. ಯಾರು ಅಂದ್ರೆ ಈ ಅಂಧಾಭಿಮಾನಿಗಳು, ಫೇಕ್ ಫ್ಯಾನ್ಸ್. ಏಯ್ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಯಾವನಲ್ಲೇ ಜೈ ಡಿ ಬಾಸ್ ಅನ್ನೋ ಒಂದು ಕೂಗೋದು ಅವೆಲ್ಲ ಸರ್. ಸರ್ ನಾನು ಕೂಗ್ಬೇಕು ಅನ್ಸರೆ ಸರ್, ಒಂದು ನಿಮಿಷ ಹೇಳ, ನಾನು ಕೂಗ್ಬೇಕು ಅನ್ಸರ್ ಕೂಗಕ್ಕೆ ಹೋಗ್ತೀನಿ ಸರ್. ಕುರುಕ್ಷೇತ್ರ ಸಿನಿಮಾ ಫಸ್ಟೇ ಫಸ್ಟ್ ಶೋ ನೋಡಿದ್ದೀನಿ ಸರ್ ನಾನು ಕೂಗ್ತೀನಿ ಸರ್. ಅವ್ರ ತಾಯಿ ನನಗೆ ತೀರಾ ಆಪ್ತರು ಸರ್. ನಿಜವಾಗ್ಲೂ ಆ ತಾಯಿ ನೋಡಿದಾಗ ಖುಷಿ ಆಗುತ್ತೆ. ದಿನಕರ್ ತುಂಬ ಒಳ್ಳೆ ವ್ಯಕ್ತಿ, ಅವ್ರ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಒಳ್ಳೇದಾಗಲಿ. ವಿಜಯಲಕ್ಷ್ಮಿ ಮೇಡಮ್ಗೂ ಒಳ್ಳೇದಾಗಲಿ, ದರ್ಶನ್ ಸರ್ಗೂ ಒಳ್ಳೇದಾಗಲಿ, ಅವ್ರ ಮೇಲೂ ನಂಗೆ ಪ್ರೀತಿ ಇದೆ. ಬಟ್ ಫೇಕ್ ಮುಂಡೇವು ಪೆಂಗ್ ಮುಂಡೇವು ಸೈಲೆಂಟ್ ಆಗಿರಬೇಕು. ನೀವು ಆಡ್ಕೊಳ್ಳಿ, ನಿಮಗೂ ಪಾಪ ತಡ್ಕೊಳಕ್ಕಾಗಲ್ಲ, ಒಂದಷ್ಟು ಒಂದು 2000 ಗ್ರೂಪ್ ಮಾಡ್ಕೊಂಡಿರ್ತೀರ, ಆಡಬೇಕು. ಬೇರೆ ಅವ್ರನ್ನ ಹುಡುಕೊಳ್ಳಿ, ಪ್ರಥಮ ಹತ್ರ ಬೇಡ. ಆ್ಯಂಡ್ ಇದು ಮಾಡಿದ್ರೆ ಕೈ ಎತ್ತರ ಏನು ಗೊತ್ತಾ, ಸುಮ್ಮನೆ ಕೂತ್ಕೊಳ್ಳೋ ವ್ಯಕ್ತಿ ಅಲ್ಲ. ನೀವು ಅನ್ಕೋಬೋದು ಒಂದು. ಆಮೇಲೆ ಎಷ್ಟೋ ಜನ ಅಂತಾರೆ ಎರಡೆರಡು ಥರ ನೆನ್ಪಿಟ್ಕೊಳ್ಳಿ, ನಾನು ಸ್ಟೇಜ್ ಮೇಲೆ ಆಡ್ತೀನಿಲ್ಲ, ಮಂಗಾಟ ನನಗೆ ಗೊತ್ತದು, ಗೊತ್ತಿದ್ದು ಆಡ್ತೀನಿ. ಆ ಮಂಗಾಟ ಆಡೋದಕ್ಕೆ ದುಡ್ಡು ಕೊಡ್ತಾರೆ, ಆ ದುಡ್ಡು ಇಸ್ಕೊಂಡು ಜನನ ಎಂಟರ್ಟೈನ್ ಮಾಡಕ್ ಮಾಡ್ತೀವಿ. ಆ ಸ್ಟೇಜಿಂದ ಇಳಿತೀನಿ ಗೊತ್ತಾ, ಇದು ಶಿವಣ್ಣ ಹೇಳಿದ ಮಾತು, ಎಲ್ಲೂ ಕೆಲವೊಂದು ಹೇಳಂಗಿಲ್ಲ ನಾನು. ಶಿವಣ್ಣ ಕೆಳಗಿಂದ ಇಳಿದ ತಕ್ಷಣ ಒಂದು ಮಾತು ಹೇಳೋರು, ಪ್ರಥಮ್ ಸೀರಿಯಸ್ ಆಗಿ ಮಾತಾಡ್ತಾ ಇದ್ ನಿನ್ ಜೊತೆ ನಿಂತ್ಕೊಂಡ್ರೆ ಪಕ್ಕಕ್ಕೆ ಹೋಗೋಕೆ ಬಿಡಲ್ವಲ್ಲೋ, ನೀನು ವಶಪಡಿಸ್ಕೊಂಡ್ಬಿಡ್ತೀಯ, ನಿನ್ ಮೆಚೂರ್ಡ್ ಮಾತು ಕೇಳೋಕೆ ಖುಷಿ ಆಗುತ್ತೆ, ಸ್ಟೇಜಲ್ಲಿ ಯಾಕೆ ಹಂಗೆ ಮಾಡ್ತೀಯ ಅಂದಾಗ ಅವರೇ ಹೇಳಿದ್ದು, ಸ್ಟೇಜ್ ಮೇಲೆ ನಿನ್ ವಿಷುವಲ್ ಬೀಳಕ್ಕೆ ಹಂಗೆ ಮಾಡ್ತೀಯ, ಒಂದಷ್ಟು ತುಂಟಾಟಗಳು ತರಲೆ, ಅದು ಜನನ ಎಂಟರ್ಟೈನ್ ಮಾಡೋಕ್ಕೆ. ಅದಲ್ಲದೆ ಹೊರಗಡೆ ಇನ್ನು ಉಳಿದಂತಹ ಸಮಯದಲ್ಲಿ 1.5 ಅವರ್ ಏನು ಎಂಟರ್ಟೈನ್ ಮಾಡ್ತೀಯ ಸೈಲೆಂಟ್, ಆ ಮೆಚೂರ್ಡ್ ಫೇಸ್ ಕೂಡ ಇದೆ, ನಮ್ಗದು ಗೊತ್ತು, ನಮಗೆ ಎರಡೂ ಥರ ಇರುತ್ತೆ. ಸೊ ನೀವು ಹಿಂಗೆ ಮಾಡ್ಕೊಂಡ್ರೆ ನಾವು ನಗನಗ್ತಾ ತರಲೆ ಮಾಡೋದನ್ನಷ್ಟೇ ಸೋಷಿಯಲ್ ಮೀಡಿಯಲ್ಲಿ ನೋಡಿರ್ತೀರ.
ಇನ್ಯಾವುದೋ ಡೈಲಾಗ್ ಹೇಳಿರೋದು, ಇನ್ಯಾವುದೋ ಮೂವಿ ನೋಡೋಕೆ ಹೋದಾಗ ವೈರಲ್ ಆಗುವಂಥ ಮಾತುಗಳು ನೋಡಿರ್ತೀರ. ಸೀರಿಯಸ್ ಪ್ರಥಮ್ಗೆ ತುಂಬ ಚುರುಕು ಜಾಸ್ತಿ. ನೀವು ತೊಂದರೆ ಮಾಡಬೇಕು ಅಂತ ಮಾಡೋದಲ್ಲ, ಮಾಡಬೇಕು ಅಂತ ಯೋಚನೆ ಮಾಡೋದು ಕೂಡ ತಪ್ಪಾಗುತ್ತೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಹೇಗಿದೆ ಗೊತ್ತಾ, ಹಿಂಗೆ ತಳ್ಬಿಟ್ಟು ಕೂಡ ದಾರಿ ಹೋಗೋ ಕಾಲ. ನೀವು ಇಲ್ಲಿಂದ ಅಟ್ಲೀಸ್ಟ್ 100 ಮೀಟ್ರ್ ಹೋದ್ರೆ ಅಲ್ಲಿ CCTV ಸಿಗಾಕೊಂಡಿರ್ತೀರ, ಒಂದು ಒಳಿಕ್ ಹಾಕ್ಬಿಡ್ತಾರೆ. ಸೊ ಯಾವ್ಯಾವ ಪದಗಳು ಬಳಸಿರ್ತೀವಿ ನಮಗೂ ಐಡಿಯಾ ಇದೆ, ನಮಗೂ ನೆನಪಿರುತ್ತೆ. ನೀವು ಅನ್ಯಾಯವಾಗಿ ಆಮೇಲೆ ಇನ್ನೊಂದು ಸರ್ ಮೇಯ್ನು ಇದು ಕಟ್ ಮಾಡದೆ ಹಾಕಿ ದಯವಿಟ್ಟು. ಕಲಾವಿದನ್ನ ನಂಬ್ಕೊಂಡು ಲೈಫ್ ಹಾಳು ಮಾಡ್ಕೊಂಡ್ರು ಯಾರು ಒಂದೊತ್ತು ಊಟನೂ ಕೊಡಲ್ರಯ್ಯ, ಇದನ್ನು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಆಮೇಲೆ ಇದನ್ನು ಟೆಲಿಕಾಸ್ಟ್ ಮಾಡಿ ಸರ್, ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಯಾರನ್ನ ಇಷ್ಟಪಡ್ತೀರಾ, ನೀವು ನನ್ನ ಇಷ್ಟಪಟ್ಟರು ಅಷ್ಟೇ, ಒಂದೇ ಒಂದು ಹೇಳ್ತೀನಿ, ನಾನು ನನ್ನ ಸೇರಿಸಿ ಹೇಳ್ತಾರೆ, ಕಲಾವಿದರನ್ನ ದೂರದಲ್ಲಿ ನೋಡಿ ಇಷ್ಟಪಡಿ. ಹಾಯ್ ಪ್ರಥಮ್ ಚೆನ್ನಾಗಿದ್ಯಾ, ನಿನ್ನ ಸಿನಿಮಾ ನೋಡಿದೆ, ಹಾಯ್ ಗುರುವೇ ನಿಮ್ಮ ಸಿನಿಮಾ ನೋಡಿದೆ, ಅಷ್ಟಕ್ಕೆ ಇಟ್ಕೊಳ್ಳಿ. 2 ದಿನ ಆ ನಟ ಅಥವಾ ನಟಿ ಜೊತೆ 48 ಗಂಟೆ ನೀವು ಇದ್ದುಬಿಟ್ರೆ ಜೀವನದ ಬಗ್ಗೆ ಜಿಗುಪ್ಸೆ ಬಂದು ನೀವೇ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತೀರ. ಯಾಕೆಂದರೆ ಅಂತಂಥ ಮನೆಹಾಳು ಕೆಲಸಗಳು, ಐಡಿಯಾಗಳು, ಥರ್ಡ್ ಕ್ಲಾಸ್ ಕೆಲಸ ಯೋಚನೆಗಳೆಲ್ಲ ಇನ್ಕ್ಲೂಡಿಂಗ್ ಮೀ ಕಲಾವಿದರು ಮಾಡ್ತೀವಿ ನಾವೆಲ್ಲ, ಹುಟ್ಟು ಕಳ್ಳನ ಮಕ್ಕಳು. ನೋಡಿ ದೂರದಲ್ಲಿ ಖುಷಿ ಪಡಿ, ಆಯಿತಾ? ನೀವು ಅವ್ರನ್ನ ತಲೆಗೆ ತುಂಬ್ಕೊಡೋದು, ಅವರಿಂದ ಲೈಫ್ ಹಾಳು ಮಾಡ್ಕೋಬೇಡಿ. We are nothing. ದೂರದಲ್ಲಿ ನೋಡಿ ಕಲಾವಿದ್ರನ್ನ ಇಷ್ಟಪಡಿ ಅಷ್ಟೇ. ನೀವು ಹತ್ತಿರದಲ್ಲಿ ಒಂದು ದಿನ ಕಲಾವಿದ್ರ ಜೊತೆ ಇದ್ದರೆ ನಿಮ್ಮ ಜೀವನ ಅಸಹ್ಯ ಬಂದ್ಬಿಡುತ್ತೆ. ಎಲ್ಲ ಒಂದು ಅದೇ ಕತೆ, ಎಲ್ಲ ಒಂದು ಅಂದರೆ ಎಲ್ಲ ಒಂದುವೇ ನಾನು ಸೇರಿಸಿ ಹೇಳ್ತೀನಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.